ಹಾಯ್, ಹೆಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾನು ಫ್ಲೆಕ್ಸಿ ಸೀಡ್ಸ್ನ ಯೂಸ್ ಮಾಡಿಕೊಂಡು ಯಾವ ಥರ ನಮ್ಮ ಹೇರ್ ಗ್ರೋತ್ ಮಾಡ್ಕೊಳ್ಬೋದು ಮತ್ತು ಹೇರ್ ಶೈನ್ ಮಾಡ್ಕೊಳ್ಬೋದು ಅಂತ ಕಂಪ್ಲೀಟಾಗಿ ಈ ವ್ಲಾಗಲ್ಲಿ ನೋಡಿಸ್ಕೊಡ್ತಾ ಇದ್ದೀನಿ. ಸೊ ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಓಕೆನಾ? Welcome to our channel. Already ನಾನು ಆ ಫ್ಲೆಕ್ಸಿ ಸೀಡ್ಸ್ನ ನೋಡಿ ಬಳಸ್ಕೊಂಡು ಒಂದು ಜೆಲ್ ಮಾಡ್ಕೊಂಡಿದ್ದೀನಿ. ಸೊ ಇದು ನಮ್ಮ ಹೇರ್ ಗ್ರೋತ್ ಮಾಡುತ್ತೆ, ಹೇರ್ ಶೈನ್ ಮಾಡುತ್ತೆ ಮತ್ತು ಸ್ಮೂತ್ ಆ್ಯಂಡ್ ಸಾಫ್ಟಾಗಿ ಇರಿಸುತ್ತೆ ನಮ್ಮ ಹೇರ್ಸ್ ಅಂತಲೇ ಹೇಳ್ಬೋದು. ಸೊ ಈ ಜೆಲ್ನ ಯಾವ ಥರ ಮಾಡಿದ್ದೀನಿ ಅಂತ ಒಂದು ಸೊ ನೋಡ್ಕೊಂಬನ್ನಿ.
ಈಗ ನೀವು ನೋಡ್ತಾ ಇರ್ಬೋದು, ನಾನು ಫ್ಲೆಕ್ಸಿ ಸೀಡ್ಸ್ನ ತಗೊಂಡಿದ್ದೀನಿ. So energy booster, 20%, 21% protein ಇದೆ, ಒಮೆಗಾ 3 ರಿಚ್ ಇದೆ ಅಂತ ಎಲ್ಲ ಇದೆ. ಸೊ ಇದು ನಮ್ಮ ಸ್ಕಿನ್ಗೂ ಸಹ ಒಳ್ಳೆಯದು ಮತ್ತು ನಮ್ಮ ಹೇರ್ ಗ್ರೋತ್ಗೂ ಸಹ ಅಷ್ಟೇ ಒಳ್ಳೆಯದು. ಮತ್ತು ನಮ್ಮ ವೆಯ್ಟ್ ಲಾಸ್ ಏನಾದರೂ ನಾವು ಡಯಟ್ ಮಾಡಬೇಕು, ಫಾಲೋ ಮಾಡ್ತಾ ಇದ್ದೀವಿ ಅಂದರೆ, ಸೊ ಇದು ಸಹ ಬೆಸ್ಟ್ ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಈಗ ಇದನ್ನು ಬಳಸ್ಕೊಂಡು ನಮ್ಮ ಹೇರ್ಗೆ ಯಾವ ಥರ ಮ್ಯಾಜಿಕ್ ಜೆಲ್ ಮಾಡ್ಕೊಳ್ಳೋದು ಅಂತ ಈಗ ನೋಡಿಸ್ಕೊಡ್ತಾ ಇದ್ದೀನಿ. ಸೊ ಒಂದು ಕಪ್ ತಗೊಂಡು ಆ ಕಪ್ಗೆ ನಾನು ಈ ಫ್ಲೆಕ್ಸಿ ಸೀಡ್ಸ್ನ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಏನಾದರೂ ಲಾಂಗ್ ಹೇರ್ ಏನಾದರೂ ಇದ್ದರೆ ಸೊ ನೀವು ಅರ್ಧ ಕಪ್ನಷ್ಟೇ ಹಾಕ್ಕೊಳ್ಬೇಕಾಗುತ್ತೆ. ನಂದು ಸ್ವಲ್ಪ ಮೀಡಿಯಮು ಇದೆ ಅಲ್ವಾ, ಸೊ ನನಗೆ ಇಷ್ಟು ಸಾಕಾಗುತ್ತೆ. ನಾನು ತುಂಬ ಸಲ ಈ ಮಾಸ್ಕು ಹಾಕ್ಕೊಳ್ತಾ ಇರೋದ್ರಿಂದ ಇಷ್ಟಾದರೆ ಸಾಕಾಗುತ್ತೆ ನನಗೆ. ಈಗ ಈ ಫ್ಲೆಕ್ಸಿ ಸೀಡ್ಸ್ನ ಜೆಲ್ ಮಾಡ್ಕೊಳ್ಳೋದಕ್ಕೆ ನಾನು ಒಂದು ಕಾಲು ಕಪ್ನಷ್ಟು ಫ್ಲೆಕ್ಸಿ ಸೀಡ್ಸ್ ತೊಗೊಂಡಿದ್ದೀನಿ ಮತ್ತು ಒಂದು ಸ್ಟೀಲ್ ಪಾತ್ರೆನೂ ಸಹ ತಗೊಂಡಿದ್ದೀನಿ. ಒಂದು ಗ್ಲಾಸ್ ತುಂಬ ಆಗೋಷ್ಟು ನೀರು ಸಹ ತಗೊಂಡಿದ್ದೀನಿ. ಮತ್ತು ಒಂದು ಗ್ಲಾಸ್ನಷ್ಟು ನೀರಿತ್ತಲ್ಲ, ಅದನ್ನು ಬಟ್ಲಿಗೆ ಹಾಕ್ಕೊಳ್ತಾ ಇದ್ದೀನಿ ನಾನು. ಮತ್ತು ಫ್ಲೆಕ್ಸಿ ಸೀಡ್ಸನ್ನು ಸಹ ಇದರಲ್ಲೇ ಹಾಕ್ತಾಯಿದ್ದೀನಿ ಈಗಲೇ. ಈಗ ಇವೆರಡು ನೋಡಿ ಯಾವ ಥರ ಇದೆ ಅಂತ, ಒಂದು ಗ್ಲಾಸ್ನಷ್ಟು ನೀರು ಮತ್ತು ಫ್ಲೆಕ್ಸಿ ಸೀಡ್ಸು. ಈಗ ನಾವು ಸ್ಟವ್ ಹಚ್ಕೊಳ್ಳೋಣ, ಕಾಯಲಿಕ್ಕೆ ಇಡೋಣ. ನೀಟಾಗಿ ಕೈನ ತಿರುಗಿಸ್ತಾನೆ ಇರಬೇಕು. ಯಾವುದೇ ಕಾರಣಕ್ಕೂ ಆ ಫ್ಲೆಕ್ಸಿ ಸೀಡ್ಸು ತಳ ಅಂಟದ ರೀತಿಯಲ್ಲಿ ನೋಡ್ಕೊಳ್ಬೇಕು. ಸ್ಪೂನಿಂದ ಆಡಿಸ್ತಾನೆ ಬರ್ತಾ ಇರಬೇಕು. ಯಾಕೆ ಅಂದರೆ ಇದು ಜೆಲ್ ಫಾರ್ಮೆಟ್ ಥರ, ಲಿಕ್ವಿಡ್ ಥರ ಈಚೆ ಬರೋದ್ರಿಂದ ಸೊ ಪಾತ್ರೆಗೆ ತಳ ಅಂಟುವ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನಾವು ಕೈಯಲ್ಲಿ ತಿರುಗಿಸ್ತಾ ಬರಬೇಕು. ಮತ್ತು ಈಗ ನೋಡಿ ಯಾವ ಥರ ಕುದಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ಯಾವ ಥರ ನೊರೆ ನೊರೆ ಥರ ಬರ್ತಾ ಇದೆ. ಸೊ ಇದೆಲ್ಲ ಜೆಲ್ ಫಾರ್ಮೆಟ್ಟೆ ಇದೆಲ್ಲ.
ನೀವು ಇದಕ್ಕೆ ಬೇಕು ಅಂತಂದರೆ ಕೊಬ್ಬರಿ ಎಣ್ಣೆನೂ ಸಹ ಆ್ಯಡ್ ಮಾಡ್ಕೊಳ್ಬೋದು. ಸೊ ಏನು ಕೊಬ್ಬರಿ ಎಣ್ಣೆ ಬೇಡ ಅಂತಂದರೆ ಇದೊಂದೇ ಸಾಕು ನಿಮಗೆ, ಒಂದೊಳ್ಳೆ ಶಾಂಪು ಥರ ಮಿರಾಕಲ್ ಮಾಡುತ್ತೆ ಅಂತಲೇ ಹೇಳ್ಬೋದು. ನಿಮ್ಮ ಕೂದಲು ಹೆಲ್ತಿಯಾಗಿ, ಸ್ಟ್ರಾಂಗಾಗಿ ಮತ್ತು ತಿಕ್ಕಾಗಿ ಮತ್ತು ಸೋ ಸಾಫ್ಟಾಗಿ ಇರುತ್ತೆ. ಈಗ ನೀವು ನೋಡ್ತಾ ಇರ್ಬೋದು ಎಳೆ ಥರ ಯಾವ ಥರ ಬರ್ತಿದೆ ಅಂತ. ಸೊ ಫುಲ್ಲು ತಿಕ್ಕಾಗಿ ಎಳೆ ಎಳೆ ಥರ ಬರ್ತಿದೆ. ಇನ್ನೂ ಸ್ವಲ್ಪ ಲಿಕ್ವಿಡ್ಡು ಬರಬೇಕು. ಸೊ ಅನ್ನೋವರೆಗೂ ತಿರುಗಿಸ್ತಾನೇ ಇರಿ. ಆ ನೊರೆ ಎಲ್ಲನೂ ಸಹ ನಿಮಗೆ ಜೆಲ್ಲಾಗೆ ಕನ್ವರ್ಟ್ ಆಗುತ್ತೆ. ತಿರುಗಿಸಿದಷ್ಟು ತಿರುಗಿಸಿದಷ್ಟು ಮಂದ ಮಂದ ಅಂದರೆ ಮಂದ ಒಂದು ಏನೋ ಜೆಲ್ಲೇನೋ ಹಿಡ್ಕೊಂಡಿದ್ದೀವಿ ಅನ್ನೋ ಥರ ಫುಲ್ಲು ಫಾರ್ಮೇಟ್ ಆಗುತ್ತೆ ತಿರುಗಿಸ್ತಾ ಇದ್ದಂಗೆ. ಸೊ ನೋಡಿ ಯಾವ ಥರ ನಮಗೆ ಫ್ಲೆಕ್ಸಿ ಸೀಡ್ಸು ಜೆಲ್ ಕೊಡುತ್ತೆ ಅಂತ. ಈಗ ಫುಲ್ಲು ಗಟ್ಟಿನೇ ಆಗಿದೆ ನೊರೆ. ಸ್ಪೂನಲ್ಲಿ ಎತ್ತಿದ್ರೆ ನೋಡ್ತಾ ಇರ್ಬೋದು, ಸಿಂಗಲ್ ಲೇಯರ್ ಇದ್ದಿದ್ದು ಈಗ ಅಲ್ಲಲ್ಲೇ ಸ್ಟ್ರಕ್ ಆಗ್ತಿದೆ. ಸೊ ಇಷ್ಟು ಬಂದರೆ ಸಾಕಾಗುತ್ತೆ. ಈಗ ಕರೆಕ್ಟಾಗಿ ಆಗಿದೆ ನಮಗೆ. ನೀವು ನೋಡ್ತಾ ಇದ್ದೀರಲ್ಲ, ಒಂದು ಶಾಂಪು ಸಹ ಹಾಕೋಷ್ಟೇ ಇಲ್ಲ, ಅಷ್ಟು ನೊರೆ ಬಂದಿದೆ. ಇದರಿಂದ ಕೂದಲು ಸಹ ಅಷ್ಟೇ ಸ್ಮೂತಾಗೇ ಇರುತ್ತೆ. ಈಗ ಆಫ್ ಮಾಡ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು ಆಫ್ ಮಾಡ್ಕೊಂಡಿದ್ದೀನಿ. ನಿಮಗೆ ಎತ್ತಿದ್ರೇ ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ಈಗ ಇದನ್ನು ಸೋಸ್ಕೊಳ್ಳೋಣ. ಸೋಸೋದಿದ್ರೆ ಸೋಸ್ಕೊಳ್ಳಿ, ಇಲ್ಲ ಅಂದರೆ ಬಟ್ಟೆಗೆ ಹಾಕಿ ಹಿಂಡ್ಕೊಳ್ಳೋದು ಬೆಸ್ಟ್ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಫ್ಲೆಕ್ಸಿ ಸೀಡ್ಸ್ ಸೋಸೋದಕ್ಕಿಂತ ಬಟ್ಟೆಯಲ್ಲಿ ಇದು ಮಾಡಿದ್ರೆ ಅದರಲ್ಲಿರೋದು ಫಾರ್ಮುಲಾ ಎಲ್ಲ ನೀಟಾಗಿ ನಮಗೆ ಒಂದು ಬೌಲ್ಗೆ ಸಿಗುತ್ತೆ. ಸೊ ಹಾಗಾಗಿ ಬಿಸಿ ಬಿಸಿದೇ ಸೋಸೋದು ಬೇಡ ಅಂತ ಅಂದ್ಬಿಟ್ಟು ಸೊ ಒಂದು ಸ್ವಲ್ಪ ಹೊತ್ತು ಆರಲಿಕ್ಕೆ ಇಟ್ಟಿದ್ದೀನಿ. ನೀವು ನೋಡ್ತಾ ಇರ್ಬೋದು ಒಂದು ವ್ಯಾಸ್ಲಿನ್ ಯಾವ ಥರ ಇರುತ್ತಲ್ಲ ಮಾಯಿಶ್ಚರೈಸರ್, ಸೊ ಆ ಥರ ಆಗಿದೆ. ಆ ಟೀ ಸೋಸೋದ್ರಲ್ಲಾದರೂ ಸೋಸ್ಕೊಳ್ಬೋದು. ಸೊ ಅದಕ್ಕೆ ಕಂಫರ್ಟ್ ಅಲ್ಲ ನೋಡಿ, ನಾನು ನಿಮಗೆ ತೋರಿಸ್ತೀನಿ. ಒಂದು ಸ್ವಲ್ಪನೂ ಸಹ ಜೆಲ್ಲು ಬೀಳೋದಿಲ್ಲ. ಸೊ ಹಾಗಾಗಿ ನೀವು ಬಟ್ಟೆಲೇ ಸೋಸ್ಕೊಳ್ಳೋದು ಬೆಸ್ಟ್ ಅಂತ ನನ್ನ ಅನಿಸಿಕೆ. ನನಗೆ ಗೊತ್ತು ಟೀ ಸೋಸೋದಲ್ಲಿ ಬರೋಲ್ಲ ಅಂತ. ಸೊ ಹಾಗಾಗಿ ನಿಮಗೆ ನೋಡಿಸೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ನೋಡಿ ಯಾವ ಥರ ಜೆಲ್ ಅಂದರೆ ಜೆಲ್ಲು ಅಂಟು ಥರ ಇರುತ್ತೆ ಇದು. ಸೊ ನೋಡಿ ಒಂದೇ ಒಂದು ಡ್ರಾಪು ಸಹ ಬಂದಿಲ್ಲ. ಸೊ ಹಾಗಾಗಿ ಯಾರೂ ಸಹ ಟೀ ಸೋಸೋದ್ರಲ್ಲಿ ಬಿಟ್ಟು ಆ ಬಟ್ಟೆಯಲ್ಲೇ ಸೋಸ್ಕೊಳ್ಳಿ, ಓಕೆನಾ.
ಇರು, ಬಟ್ಟೆ ತಗೊಬರ್ತೀನಿ.
ಮತ್ತು ಈಗ ಬಟ್ಟೆ ಮೇಲೆ ಹಾಕಿ ನೋಡಿಸ್ತಾ ಇದ್ದೀನಿ. ಸೊ ನಿಮ್ಮ ಹತ್ರ ಕಾಟನ್ ಬಟ್ಟೆ ಇದ್ದರೆ ಕಾಟನ್ ಬಟ್ಟೆ ಆದರೂ ತೊಗೊಳ್ಬೋದು. ಸೊ ನನ್ನ ಹತ್ರ ನೆಟ್ಟೆಡು ಇಟ್ಕೊಂಡಿದ್ದೀನಿ. ಸೊ ಹಾಗಾಗಿ ನೆಟ್ಟೆಡ್ ಜಾಲ್ರದಲ್ಲಿ ಸೋಸ್ಕೊಳ್ಳೋದು ಇನ್ನೂ ಬೆಟರ್ ಅಂತ ಅನ್ನಿಸ್ತು. ಸೊ ಹಾಗಾಗಿ ಅದರಲ್ಲೇ ನಿಮಗೆ ನೋಡಿಸ್ತಾ ಇದ್ದೀನಿ. ಸೊ ಈ ಥರ ಬಟ್ಟೆಗೆ ಹಾಕ್ಕೊಂಡು ಒಂದು ಬೌಲ್ಗೆ ನೀವು ಈ ಥರ ಹಿಂಡಿ ಹಿಂಡಿ ಒತ್ತಿ ಒತ್ತಿ ಸೊ ನೀವು ಇದು ತೆಗೆದ್ರೆ ನೋಡಿ ಯಾವ ಥರ ಬರುತ್ತೆ ಅಂತ.
ಸೊ ಈ ಥರ ಮಾಡಿ ಮಾಡಿ ನೀವು ಫ್ಲೆಕ್ಸಿ ಸೀಡ್ಸ್ನ ಜೆಲ್ ತಗೊಳ್ಬೇಕು. ಆಲ್ಮೋಸ್ಟ್ ಶಾಂಪೂಗಳಿಗೆಲ್ಲನೂ ಅದಕ್ಕೂ ಸಹ ಇದನ್ನು ಬಳಸ್ತಾರೆ ಅಂತ ಅಂದ್ಕೊಳ್ತೀನಿ. ಸೊ ಇಲ್ಲ ಅಂತಂದರೆ ಅಷ್ಟು ನೊರೆ ಕೈಗೆ ಹಾಕ್ತಿದ್ದಂಗೆ ಎಷ್ಟು ನೊರೆ, ಎಷ್ಟು ಜೆಲ್ ನೊರೆ ನೊರೆ ಅನ್ನಿಸ್ತು ಅಂತಂದರೆ ಅದು ನೈಸು ಸ್ಮೂತ್ಗೆ ಕೈಯೇ ಹಿಡ್ಕೊಳಕ್ಕಾಗ್ತಿಲ್ಲ ನೋಡಿ. ಆ ಥರನೇ ಕೈ ಮೇಲೇ ಬರ್ತಿದೆ ಹಿಂಡ್ತಾ ಇದ್ದರೆ. ಅಷ್ಟು ನನಗೆ ಹಿಂಡಬೇಕಾದ್ರೆ ಇದಾಯಿತು. ಫುಲ್ಲು ನೈಸು, ಫುಲ್ಲು ಸಾಫ್ಟಾಗಿದೆ. ಸೊ ಎಲ್ಲ ಹಿಂಡ್ಕೊಂಡಾದ್ಮೇಲೆ ನೋಡಿ, ನನಗೆ ಫುಲ್ಲು ಒಂದು ಅರ್ಧ ಕಪ್ನಷ್ಟು ಜೆಲ್ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಈಗ ಹಚ್ಚುವ ವಿಧಾನ ನೋಡೋಣ.
ಸೊ ನೋಡಿದ್ರಲ್ಲ ಯಾವ ಥರ ಫ್ಲೆಕ್ಸಿ ಸೀಡ್ಸ್ನ ಬಳಸ್ಕೊಂಡು ಹೇರ್ ಜೆಲ್ ಮಾಡ್ಕೊಳ್ಳೋದು ಅಂತ. ಸೊ ಸಖತ್ತು ಸಾಫ್ಟ್ ಆ್ಯಂಡ್ ಸ್ಮೂತಾಗಿದೆ ಈ ಜೆಲ್ಲು. ಒಂದೊಂದು ನನಗೆ ನೀಟಾಗಿ ಸೋಸೋದಕ್ಕೆ ಬರಲಿಲ್ಲ, ಒಂದೊಂದು ಹಾಗೆ ಫ್ಲೆಕ್ಸಿ ಸೀಡ್ಸ್ ಎಲ್ಲ ಹಾಗೆ ಇದೆ. ಸೊ ಫುಲ್ಲು ಬಿಸಿನೀರಿಗೆ ಹಾಕಿ ಇದು ಮಾಡಿದೆ ಲಿಕ್ವಿಡ್ ಥರ ಆಗುತ್ತೆ. ಸೊ ಈಗ ಹೇರ್ಗೆ ಅಪ್ಲೈ ಮಾಡ್ಕೊಳ್ಳೋಣ. ನಿಮ್ಮ ಹೇರ್ಸ್ ಎಲ್ಲ ಫುಲ್ಲು ಸ್ಮೂತ್ ಆಗುತ್ತೆ ಮತ್ತು ಚೆನ್ನಾಗಿ ಸಹ ಗ್ರೋತ್ ಆಗುತ್ತೆ. ಸೊ ನೋಡಿ, ಸೊ ಏನು ಹಾಕೋದೇ ಬೇಡ. ಸೊ ಅಷ್ಟು ಸಾಫ್ಟಾಗಿ ಅಷ್ಟು ಸ್ಮೂತಾಗಿ ಇದೆ. ಇದೊಂದೇ ಸಾಕು, ಎಗ್ ವೈಟ್ ಹಾಕ್ಕೊಳ್ಳೋದು ಏನು ಬೇಡ. ಸೊ ಇದೊಂದು ತಂದಿಟ್ಕೊಂಡ್ರೆ ಆಲ್ಮೋಸ್ಟ್ ನಿಮ್ಮ ಹೇರು 6 ಮಂತ್ಗೆಲ್ಲ ಗ್ರೋ ಅಪ್ ಆಗುತ್ತೆ ಮತ್ತು ಶೈನ್ ಆಗಿ ಸ್ಮೂತಾಗಿ ಮತ್ತು ಕಪ್ಪಗೂ ಸಹ ಇರುತ್ತೆ. ಸೊ ನಾನೀಗ ಇದನ್ನು ಫುಲ್ಲು ತಲೆಗೆಲ್ಲ ಹಚ್ಕೊಬಿಡುತ್ತೇನೆ. ಹಚ್ತಿದ್ದಂಗೆ ತಣ್ಣಗೆ ಕೂಲಾಗಿ ಇದೆ, ಸಖತ್ ಕೂಲಾಗಿದೆ ಇದು ಹಚ್ತಿದ್ದಂಗೆ. ಇದರಲ್ಲಿ ಜಾಸ್ತಿ ಒಮೆಗಾ 3 ಅನ್ನೋ ಅಂಶ ಇರೋದ್ರಿಂದ ನಮ್ಮ ಸ್ಕಿನ್ಗೂ ಸಹ ಒಳ್ಳೆಯದು. ಮತ್ತು ಇದನ್ನು ವೆಯ್ಟ್ ಲಾಸ್ ಮಾಡೋರು ಸಹ ತಗೊಳ್ತಾರೆ. ವೆಯ್ಟ್ ಲಾಸ್ಗೂ ಸಹ ಇದು ತುಂಬ ಹೆಲ್ಪ್ ಮಾಡುತ್ತೆ. ಮತ್ತು ಸ್ಕಿನ್ಗೂ ಅಷ್ಟೇ, ಹೇರ್ಗೆ, ಸ್ಕಿನ್ಗೆ ಪ್ರತಿಯೊಂದಕ್ಕೂ ಹೆಲ್ಪ್ ಆಗುತ್ತೆ ಇದು. 15 ಡೇಸ್ಗೆ ಒಂದ್ಸಲಿ ಈ ಥರ ಮಾಡ್ಕೊಳೋದ್ರಿಂದ ನಿಮ್ಮ ಹೇರ್ಸು ತುಂಬ ಶೈನ್ ಆಗಿರುತ್ತೆ ಮತ್ತು ತಿಕ್ಕಾಗಿ ಲಾಂಗಾಗಿ ಸಹ ಬೆಳೆಯುತ್ತೆ. ಆ್ಯಲೋವೆರಾ ಜೆಲ್ಗಿಂತ ತುಂಬ ತಣ್ಣಗಿದೆ. ಆ್ಯಲೋವೆರಾ ಜೆಲ್ ಆದ್ರೂ ಒಂಥರ ಉರಿ ಉರಿ ಅನ್ನೋ ಥರ ಆಗ್ತಿರುತ್ತೆ. ಇದೇನಿಲ್ಲ, ಫುಲ್ಲು ಸಖತ್ತು ಕೂಲಾಗಿದೆ. ಸೊ ಆರಾಮಾಗಿ ಯೂಸ್ ಮಾಡ್ಕೊಳ್ಬೋದು ಇದನ್ನು. ಫುಲ್ಲು ತಲೆ ಎಲ್ಲ ಹಚ್ಕೊಬಿಡ್ತೀನಿ.
ನೀಟಾಗಿ ಸೋಸ್ಕೊಳ್ಳಿ, ಇಲ್ಲ ಅಂತಂದರೆ ವಾಶಲ್ಲಿ ತಲೆ ವಾಶ್ ಮಾಡೋ ಹೊತ್ನಾಗೂ ಸಹ ಈ ಬೀಜಗಳೆಲ್ಲ ರಿಮೂವ್ ಆಗುತ್ತೆ, ಪರವಾಗಿಲ್ಲ. ಹಾಗಂತ ಜಾಸ್ತಿ ಬೀಜಗಳೇ ಹಾಕ್ಕೋಬೇಡಿ. ಸೊ ಹಿಂದೆ ಎಲ್ಲ ಹಾಕ್ಕೊಬಿಡ್ತೀನಿ ಈಗ. ಸೊ ಮತ್ತು ಈಗ ನೋಡಿ ಹೇರ್ಸ್ ಎಲ್ಲ ಫುಲ್ಲು ಹೇರ್ಗೆಲ್ಲ ಹಾಕ್ಕೊಂಡಿದ್ದಾಗಿದೆ. ಸೊ ನೋಡ್ತಾ ಇರ್ಬೋದು ನೀವು, ಫುಲ್ಲು ತಲೆಗೆಲ್ಲ ಹಾಕ್ಕೊಬಿಟ್ಟಿದ್ದೀನಿ. ಒಂದೊಳ್ಳೆ ಮಸಾಜ್ ಕೊಟ್ಟು ಒಂದು 15 ಅವರ್ ಬಿಟ್ಟು ಸ್ನಾನ ಮಾಡಿದ್ರು ಆಗುತ್ತೆ. ಚೆನ್ನಾಗಿ ಈಗ ಇದು ಚೆನ್ನಾಗಿ ಹೇರ್ಗೆಲ್ಲ ಹಾಕಿತ್ತಾಗಿದೆ, ಹೇರ್ ಪ್ಯಾಕ್ ಥರ. ಸೊ ಈಗ ಇದನ್ನು ಫುಲ್ಲು ಗಂಟು ಹಾಕ್ಕೊಬಿಡ್ತೀನಿ. ನೋಡಿ ಎಷ್ಟು ಸ್ಮೂತಾಗಿದೆ ಅಂತಂದರೆ ಇಕ್ಕಿದ್ರೆ ಸಾಕು, ತಲೆಗೆ ಕೈ ಇಟ್ಟರೆ ಸಾಕು, ಹಾಗೆ ನೈಸ್ ಜರ್ಕೊಂಡು ಹೋಗ್ತಾ ಇದೆ. ಎಲ್ಲ ನೀಟಾಗಿ ಹಾಕಿ ಬಿಟ್ಟಿದ್ದೀನಿ. ಒಂದು ಹಾಫ್ ಆನ್ ಅವರ್ ಆದಮೇಲೆ ನಿಮಗೆ ತೋರಿಸ್ತೀನಿ ಯಾವ ಥರ ಸಿಲ್ಕಾಗಿ ಸ್ಮೂತಾಗಿದೆ ಅಂತ. ಸೊ ಕೈಗಳು ಅಷ್ಟೇ ಫುಲ್ಲು ಸಾಫ್ಟ್ ಆ್ಯಂಡ್ ಸ್ಮೂತಾಗಿ ಆಗಿಬಿಟ್ಟಿದೆ ಇದು ಯೂಸ್ ಮಾಡಿ. ಸೊ ಆಫ್ಟರ್ ವಾಶ್ ಯಾವ ಥರ ಇರುತ್ತೆ ಅಂತ ನೋಡಿಸ್ತೀನಿ. ಈಗ ತಲೆ ಸ್ನಾನ ಮಾಡಿದ್ದೀನಿ. ಸೊ ಹೇರ್ಸ್ನ ಒಣಗಿಸ್ಬೇಕು, ಬಿಸಿಲು ಸಹ ಇದೆ. ಸೊ ನೋಡಿಸ್ತೀನಿ ಈಚೆ ಯಾವ ಥರ ಶೈನ್ ಆಗಿದೆ ಅಂತ. ಸೊ ನೀವು ಸಹ ನೋಡ್ತಾ ಇರ್ಬೋದು. ಚೆನ್ನಾಗಿ ಒಣಗಿದ ಮೇಲೆ ಇನ್ನೂ ಗೊತ್ತಾಗುತ್ತೆ. ಆಲ್ರೆಡಿ ಈಗಲೇ ನೋಡ್ತಾ ಇದ್ದೀರಾ ಯಾವ ಥರ ಶೈನ್, ಸಾಫ್ಟ್ ಅಂದರೆ ಸಾಫ್ಟ್ ಆಗಿದೆ ಈಗ ಹೇರ್ಸು. ಮತ್ತು ಒಣಗಿ ಫುಲ್ಲು ಡ್ರೈ ಆದಮೇಲೆ ಮತ್ತೆ ಸಿಗ್ತೀನಿ ನಿಮಗೆ. ಈಗ ನೀವೇ ನೋಡ್ತಾ ಇರ್ಬೋದು ನನ್ನ ಹೇರ್ಸು ಎಷ್ಟು ಸ್ಮೂತಾಗಿದೆ ಅಂತ, ಮತ್ತು ಅಷ್ಟೇ ಸ್ಟ್ರಾಂಗಾಗೂ ಸಹ ಇದೆ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ನಾನು ಫಸ್ಟು ಎಲ್ಲ ಟ್ರೈ ಮಾಡಿದ್ದೆ, ಆಮೇಲೆ ಇತ್ತೀಚೆಗೆ ಬಿಟ್ಟಿದ್ದೆ. ಸೊ ಈಗ ನಿಮ್ಮ ಮುಂದೆ ನೋಡ್ಸೋಣ ಅಂತ ಅಂದ್ಬಿಟ್ಟು ಇದು ಒಂದು ವ್ಲಾಗ್ ಆಗುತ್ತೆ ಅಂತ ಮತ್ತೆ ಟ್ರೈ ಮಾಡಿದ್ದೀನಿ. ನಿಜವಾಗ್ಲೂ ತುಂಬ ಸಾಫ್ಟ್ ಆ್ಯಂಡ್ ಮತ್ತು ಸ್ಮೂತಾಗಿರುತ್ತೆ. ಹೇರ್ ಲಾಸ್ ಆಗಿದ್ರೆ ಸಹ ಆ ಹೇರ್ಸು ಸಹ ಮತ್ತೆ ರಿಕವರಿ ಆಗುತ್ತೆ, ಚೆನ್ನಾಗಿ ಹೇರ್ಸು ಸಹ ಬೆಳೆಯುತ್ತೆ. ಯಾವ ಥರ ಮತ್ತು ಎಷ್ಟು ಸ್ಮೂತಾಗಿದೆ ನನ್ನ ಹೇರ್ಸ್ ಅಂತ, ಮತ್ತು ಎಷ್ಟು ಚೆನ್ನಾಗಿ ಹೆಲ್ದಿ ಆಗಿದೆ ಅಂತಲೂ ಹೇಳ್ಬೋದು. ಸೊ ಈಗಲೂ ಸೊ ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಹೆಲ್ದಿಯಾಗಿ ಸ್ಮೂತಾಗಿ ಮತ್ತು ಶೈನಾಗಿ ಇದೆ ಅಂತ. ನೀವು ಸಹ ಇದೇ ಹೇರ್ಸ್ ಬೇಕು, ಇದೇ ಥರ ನಿಮಗೂ ಸಹ ಹೇರ್ಸ್ ಬೇಕು ಅಂದರೆ ನೀವು ಸಹ ಫ್ಲೆಕ್ಸಿ ಸೀಡ್ಸ್ನ ಬಳಸ್ಕೊಂಡು ಇದೇ ಥರ ಟ್ರೈ ಮಾಡಿ. ನಿಜವಾಗ್ಲೂ ತುಂಬ ಬೆನಿಫಿಟ್ ಇದೆ ಅಂತಲೇ ಹೇಳ್ಬೋದು ಫ್ಲೆಕ್ಸಿ ಸೀಡ್ಸಿಂದ. ನಿಮಗೆ ಒಂದ್ಸಲಿ ಆದರೂ ಮಾಡಿಕೊಂಡ್ರು ಸಹ ನಿಮ್ಮ ಹೇರ್ಸು ತುಂಬ ಸ್ಟ್ರಾಂಗಾಗಿ ಮತ್ತು ಚೆನ್ನಾಗಿ ಗ್ರೋ ಆಗುತ್ತೆ ನಿಮ್ಮ ಹೇರ್ಸು. ನೋಡಿ ನಾನು ಯಾವ ಥರ ಮಾಡಿದ್ದೀನಿ ಅಂತ, ತುಂಬ ಚೆನ್ನಾಗಿದೆ, ತುಂಬ ಸ್ಮೂತ್ ಅಂದರೆ ಸ್ಮೂತ್ ಎಕ್ಸ್ಪೀರಿಯೆನ್ಸು ಇದೆ ಅಂತಲೇ ಹೇಳ್ಬೋದು ನನ್ನ ಹೇರ್ಸಿಗ. ಸೊ ನೀವು ಸಹ ಇದೇ ರೀತಿ ಟ್ರೈ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರಾದರೂ ಫ್ಲೆಕ್ಸಿ ಸೀಡ್ಸ್ನ ಬಳಸ್ಕೊಂಡು ಈಗಾಗಲೇ ಟ್ರೈ ಮಾಡ್ತಿದ್ರೆ ನೀವು ಸಹ ಬೆಸ್ಟ್ ರಿಸಲ್ಟ್ ಕಂಡ್ಕೊಂಡಿರ್ತೀರಾ ಅಂದ್ಕೊಂಡಿದ್ದೀನಿ. ಮತ್ತು ಯಾರಾದರೂ ಮಾಡದೇ ಇರೋರು ನಿಜವಾಗ್ಲೂ ಸ್ಮೂತ್ ಮತ್ತು ಶೈನಿ ಹೇರ್ಗೆ ಮತ್ತು ನಿಮ್ಮ ಕೂದಲು ಉದ್ದವಾಗಿ ದಟ್ಟವಾಗಿ ಮತ್ತು ಸಮೃದ್ಧಿಯಾಗಿ ಬೆಳೆಯಲು ಹೆಲ್ಪ್ ಮಾಡುತ್ತೆ ಫ್ಲೆಕ್ಸಿ ಸೀಡ್ಸು. ಯಾರಾದರೂ ಬಳಸಿಲ್ಲ ಅಂದರೆ ಬಳಸಿ ಟ್ರೈ ಮಾಡಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you, thank you all, bye bye, take care.